ಒಂದ್ ಅರ್ಧ ಗಂಟೆ ಇತ್ತು ಅಂತ ಹೇಳಿದ್ರಲ್ಲ ಕರಡಿ ಮತ್ತೆ ನಮ್ಮ ಪ್ರಶಾಂತನ ಹೋರಾಟ ಯಾವ ರೀತಿ ಇತ್ತು?
ಹೌದೌದು ಹೌದು.
ಇವನು ಸಮಬಲವಾಗಿ ನಿಂತ್ಕೊಂಡ ಏನಾದ್ರು ಭಯಪಟ್ನ ಹೇಗೆ?
ಇಲ್ಲ ಇಲ್ಲ ಇಲ್ಲ, ಅವನ ಹತ್ರ ಎಳ್ಕೊಂಡು ನಮ್ಮನ್ನ ನಮ್ಮನ್ನ ನಾವು ಕಂಟ್ರೋಲ್ ಮಾಡಿದ್ರು ನಿಲ್ಲಲ್ಲ, ಹೋಯ್ತಾ ಇರಬೇಕು, ಹೋಯ್ತಾ ಇರೋದೆ.
ಹ್ಮ್ ಹ್ಮ್ ಹೋಯ್ತಾ ಇದ್ನಾ? ಹ್ಮ್
ಈ ಥರದಲ್ಲಿ ಇದು ಮಾಡ್ತು.
ಕಿವಿಗೆ ಮಾತ್ರ ಏಟ್ ಬಿದ್ದುಬಿಡ್ತು. ಯಾಕಂದರೆ ಎಲ್ಲರಿಗೂ ತೊಂದರೆ ಆಗ್ಬಿಡ್ತು ಮೇಡಮ್, ಆನೆಯವ್ರಿಗಾಗಲಿ ಡಾಕ್ಟರ್ ಸರ್ ಅವ್ರಿಗಾಗಲಿ ತುಂಬ ತೊಂದರೆ ಆಯಿತು ಆ ಸಂದರ್ಭದಲ್ಲಿ.
ಹ್ಮ್ ಹ್ಮ್
ಯಾಕಂದರೆ ಕಾಡನ್ನ ಹೊತ್ಕೊ ಬಂತು, ಎಲ್ಲಿ ಹೊಡಿಬೇಕು ಎಲ್ಲಿ ಬಿಡಬೇಕು ಅನ್ನೋದು ಅವ್ರಿಗೆ ಒಂಥರ ಆಗಲಿಲ್ಲ ಅದು.
ಗೊತ್ತಾಗ್ಲಿಲ್ಲ.
ಹಾಂ, ಗಲಾಟೆಗೆ ಬರ್ತಿತ್ತು ಅದು.
ಹ್ಮ್
ಅದು ಏನು ಅದು ಅಂದರೆ ಇದು ಆನೆಗಳಿಗೆ ಚಾರ್ಜ್ ಮಾಡೋಕೆ ಬಂದಾಗ ಡೈರೆಕ್ಟ್ ಬರೋದು, ಹಿಂಭಾಗ ಅದೇ ಥರ ರಿವರ್ಸಲ್ಲಿ ಹೋಗೋದು, ಆ ಥರ ಆಗಿ ಅದು ಕಿವಿಗೆ ಡಾಟ ಆಗಿತ್ತು, ಇಲ್ಲಂತಲ್ಲ.
ಹ್ಮ್ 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 ಹ್ಮ್
ಆದರೂ ಕೂಡ ಅದು ಸಫಲ ಆಗಲಿಲ್ಲ, ಸಫಲ ಆಗಲಿಲ್ಲ.
ತಪ್ಪಿಸ್ಕೊಂಡ್ಬಿಡ್ತು. ಎಲ್ರಿಗೂ ನಮಸ್ಕಾರ. ನಿಮಗೆ ಗೊತ್ತಿರೋ ಹಾಗೆ ಕರಡಿ ಆನೆ ಮತ್ತೆ ಸೀಗೆಗುಡ್ಡದ ಸೀಗೆ ಆನೆಯನ್ನ ಹಿಡಿಯಲು prashantha ಏನಿದ್ದಾನೆ ಅವನ ಕೆಲಸ ಮತ್ತೆ ಅವನ ಸಾಹಸ ಬಹಳ ಇದೆ.
ಶಾಂತ.
ಇವನ ಒಂದು ನೇತೃತ್ವದಲ್ಲೇ ಸುಗ್ರೀವ ಆಗಿರ್ಬೋದು, ಧನಂಜಯ ಆಗಿರ್ಬೋದು, ಹರ್ಷ ಆಗಿರ್ಬೋದು, ಅವರೆಲ್ಲರೂ ಹೋಗಿರೋಂಥದ್ದು. ಬಾಣವಾರಕ್ಕೆ ಹೋಗ್ಲಾಯ್ತು, ಆದರೆ ಅಲ್ಲಿ ಕಾರಣಾಂತರಗಳಿಂದ ಅಲ್ಲಿ ಆನೆನ ಹಿಡಿಯೋಕ್ಕಾಗ್ಲಿಲ್ಲ. ತದನಂತರ ಹೋಗಿದ್ದು ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕಿನ ವಾಟೆಹಳ್ಳಿ ಗ್ರಾಮಕ್ಕೆ ಹೋಗಿ ಅಲ್ಲಿ ಪ್ರಶಾಂತನ ಮಾಹುತ ಚಿನ್ನಪ್ಪಣ್ಣ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ.
ಕರಡಿ ಆನೆನ ಹಿಡಿಯಲಾಯಿತು.
ಯಾವ ರೀತಿಯ ಒಂದು ಕೆಲಸವನ್ನ ಅವನು ಮಾಡ್ದ ಮತ್ತೆ ಅವನ ಸಾಹಸ ಏನು, ಯಾವ ರೀತಿ ಅವನು ಕ್ಯಾಪ್ಚರಲ್ಲಿ ಪಾಲ್ಗೊಂಡಿದ್ದ, ಆ ಎಲ್ಲ ವಿಷಯಗಳನ್ನ ಚಿರಪಣ್ಣನಿಂದ ಪಡ್ಕೊಳ್ಳೋಣ. ಚಿರಪಣ್ಣ ನಮಸ್ಕಾರ ನಿಮಗೆ.
ನಮಸ್ಕಾರ.
ಹ್ಮ್ ಚಿರಪಣ್ಣ, ನಮ್ಮ ಪ್ರಶಾಂತನ ಆನೆ ಒಂದು ತುಂಬಾ ಅವನ ಸಾಹಸಿ, ಆ ಕರಡಿ ಕ್ಯಾಪ್ಚರಲ್ಲಿ ಅವನ ನೇತೃತ್ವ ಬಹಳ ಮುಖ್ಯವಾದದ್ದು. ಅವನು ಯಾವ ರೀತಿ ಕ್ಯಾಪ್ಚರ್ನ ಮಾಡ್ದ?
ಕರಡಿ ಸ್ವಲ್ಪ ಗಲಾಟೆ ಮಾಡ್ತು, ತುಂಬ ಗಲಾಟೆ ಮಾಡ್ತು.
ತುಂಬಾ ಗಲಾಟೆ. ಹಾ
ಅಲ್ಲಿಂದ ಏ ಹತ್ರ ಯಾವ ಆನೆ ಹೋಗಿಲ್ಲ, ಸ್ವಲ್ಪ ದೂರ ದೂರದಲ್ಲೇ ಇದ್ದವು.
ಹ್ಮ್ ಹ್ಮ್
ಮತ್ತು ಇದ್ರ ಹತ್ರ ಬಂತು, ಬರಬೇಕಾದ್ರೆ ಕುಸ್ತಿ ಆಗೋಯ್ತು, ಕುಸ್ತಿ ಆಯಿತು.
ಹ್ಮ್ ಕುಸ್ತಿ ಆಯ್ತು. ಯಾವ್ದ್ಯಾವ್ದು ಕುಸ್ತಿ ಆಯ್ತು
ಕರಡಿ ಮತ್ತು ಇದು
ಪ್ರಶಾಂತಂಗೆ? ಆಮೇಲೆ
ಹಾಂ ಮತ್ತು ಮತ್ತೆ ಅದನ್ನ ಹೊಡೆದು ಆದಾಗ ಅಷ್ಟೊತ್ತಿಗೆ ಇದು ಡಾಟ್ ಆಯಿತು.
ಹಾ
ಡಾಟ್ ಆದಮೇಲೆ ಜೊತೆಗೆ ಹೋಗಿ ಬಿದ್ದಾದ್ಮೇಲೆ ಡಾಟ್ ಮಾಡಿದ್ರು.
ಕರಡಿಗೆ ಡಾಟ್ ಮಾಡಿದ್ರು. ಹ್ಮ್
ಡಾಟ್ ಮಾಡಿ ಹೋಗಿ ಬಿದ್ದೋಯ್ತು, ಬಿದ್ದೋಯ್ತು.
ಬಿದ್ದೋಯ್ತು ಕರಡಿ. ಹ್ಮ್
ಅಲ್ಲಿಂದ ಏನಾಯಿತು, ಎಲ್ಲ ಆನೆಗಳು ಅಲ್ಲಿ ಡಾಟ್ ಆದಮೇಲೆ ನಾವು ಇದು ಬಿಟ್ಟು ಸಿಗ್ನಲ್ ಮಾಡ್ತೀವಲ್ಲ, ಎಲ್ಲರೂ ಬಂದರು.
ಹಾ ಹ್ಮ್
ಅಷ್ಟೊತ್ತಿಗೆ ಹಗ್ಗ ಹಗ್ಗ ಎಲ್ಲ ತಗೊಂಡು ಬಂದು ಕಾಲು ಕಾಲಿಗೆ ಎರಡು ಕಾಲಿಗೆ ಹಗ್ಗ ಹಾಕಿ ಕಟ್ಟಿ, ಮತ್ತು ಕುತ್ತಿಗೆಗೆ ಹಗ್ಗ ಹಾಕಿ ಕಟ್ಟಿ ಇದಕ್ಕೇನೆ ಕಟ್ಕೊಂಡು.
ಹ್ಮ್ ಹ್ಮ್ ಇದಕ್ಕೆ ಕಟ್ಕೊಂಡ್ರಿ.
ಇದಕ್ಕೇನೆ
ಅದ್ಯಾಕೆ ಫಸ್ಟ್ ಪ್ರಶಾಂತ್ಗೆ ಕಟ್ಟಿದ್ರಿ?
ಫಸ್ಟ್ ಅಂತ ಹೇಳಿದ್ರೆ ಎಳಿ ಆನೆ ಇಲ್ಲ, ಅದು ಸ್ವಲ್ಪ ಸ್ಟ್ರಾಂಗಲ್ಲಿತ್ತು ಕರಡಿ.
ಹಾ ಹ್ಮ್ ಯಾವ್ಯಾವ ಆನೆಗಳಿದ್ದು ಹೇಳಿ ಆ ಟೈಮಲ್ಲಿ?
ಆ ಟೈಮಲ್ಲಿ ಸುಗ್ರೀವ ಮತ್ತು ಧನಂಜಯ, ಹರ್ಷ, ನಮ್ಮ ಪ್ರಶಾಂತ್, ನಾಲ್ಕು ಆನೆ.
ಧನಂಜಯ, ಹರ್ಷ, ನಮ್ prashantha, ನಾಲ್ಕು ಆನೆಗಳಿದ್ದು. ಎಲ್ಲದಿಂದ ಇವನೇ ಹಗ್ಗಗಳೆಲ್ಲ ಕಟ್ಟಿದ್ದು ನೀವು.
ಇಡೀ ಒಂದು ಹತ್ತು ವರ್ಷದಿಂದ ಇವನು ಒಬ್ಬನೇ ಎಳಿತಾ ಇರೋದು, ಎಂಥ ದೊಡ್ಡ ಆನೆ ಹೊಡೆದ್ರು ಈ
ಓ, ಹತ್ತು ವರ್ಷದಿಂದ ಎಳಿತಿದ್ದಾನೆ. ಓಕೆ.
ಆ ಥರದಲ್ಲಿ ಇದಕ್ಕೆ ಹಿಂಗೆ ಕಟ್ಟಿದ್ದವು.
ಹ್ಮ್
ಕಟ್ಟಿ ಎಳ್ಸ್ಕೊಂಡು ಎಬ್ಬಿಸಿ ಆದಮೇಲೆ ಎಳ್ಸ್ಕೊಂಡು ಬರಬೇಕಾದ್ರೆ ಬಂದುಬಿಟ್ಟು ಹತ್ರ ಮತ್ತೆ ಬರೋದು ಅದು ಕರಡಿ.
ಹ್ಮ್ ಹ್ಮ್ ಕರಡಿ. ಹ್ಮ್
ತಿರುಗಿ ನಿಂತೆಲ್ಲ ಹೊಡಿಯೋಕ್ಕೆಲ್ಲ ಇದು ಮಾಡೋದು.
ಹೊಡಿತಾ ಪ್ರಶಾಂತಂಗೆ?
ಹಾಂ ಹಾಂ ಹೊಡಿಯೋಕ್ಕೆ ಆಗಿಲ್ಲ, ಹೊಡಿಯೋಕ್ಕೆ ನೋಡ್ತದು, ಬಿಟ್ಟಿಲ್ಲ, ಇದು ಬಿಟ್ಟಿಲ್ಲ.
ಯಪ್ಪ. ಹ್ಮ್ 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 ಬಿಟ್ಟಿಲ್ಲ. ಅಷ್ಟೊಂದು ಪವರ್ಫುಲ್ ಅವನು.
ಹಾಂ ಮತ್ತು ಅಷ್ಟೊತ್ತಿಗೆ ತಗೊಂಬಂದು ಗಾಡಿಗೆ ಹಾಕಿ ಸ್ಕ್ರೀನಲ್ಲಿ ಗಾಡಿ ಮೇಲೆ ಹಾಕಿದರು.
ಹ್ಮ್
ಹಾಕಿದ ಮೇಲೆ ಇದು ಇದರಿಂದ ಹಗ್ಗ ಎಲ್ಲ ಬಿಚ್ಚಿ ಲಾರಿಗೆ ಕಟ್ಟಿ ಎಲ್ಲ ಬಂದೋಬಸ್ತ್ ಮಾಡಬೇಕಲ್ಲ, ಟೈಟ್ ಮಾಡಿ
ಹ್ಮ್ ಆಮೇಲೆ ಹಾಕಿದ್ರಿ.
ಹಾಕಿದ್ರು.
ಕರಡಿಯ ಮತ್ತೆ ಪ್ರಶಾಂತನ ಒಂದು ಹೋರಾಟ ಏನಿತ್ತು ಅದು ಹೇಗಿತ್ತು? ಎಷ್ಟು ನಿಮಿಷ ಅವನು ಹೋರಾಡ್ದ ಪ್ರ ಪ್ರಶಾಂತ ಕರಡಿ ಜೊತೆಯ?
ಒಂದು ಹಾಂ ಒಂದು
ಅರ್ಧ ಗಂಟೆ. ಯಾವ ರೀತಿ ಇತ್ತು ಫೈಟಲ್ಲಿ?
ಫೈಟ್ ಎರಡು ಸಮ ಆಗೋಯ್ತು.
ಸಮ ಕೊಟ್ನಾ?
ಕಾ ನಮ್ಮ ಹಾಂ ಹಾಂ ಅದು ಏನಾಯ್ತು ಅಂತೇಳಿದರೆ ಬೇರೆಯವ್ರಿಗೆಲ್ಲ ಕಾಣೋಕ್ಕೆ ಸಿಕ್ಕಿಲ್ಲ, ಕಾಡು ಒಳಗಡೆ ಆಗ್ಬಿಡ್ತು.
ಸಮ ಬಲ ಕೊಟ್ನಾ? ಹಾ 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 ಕಾಣ ಕಾಡೊಳಗಡೆ ಆಯ್ತು.
ಹಾಂ ಸೀಗೆ ಅದು ಇದು ಅಂತ ಹೇಳಿದರೆ ಸಿಕ್ಕಾಪಟ್ಟೆ.
ಹಾ
ನಮಗೆ ಸುಮಾರೆಲ್ಲ ಇದು ಪರಿಚಯ ಇತ್ತು.
ಯಾ ಯಾವುದು?
ಮುಳ್ಳು ಅಲ್ಲಿ ಓಡಾಡೋ ಏನು ಕಂಟ್ರೋಲ್ ಮಾಡೋಕ್ಕೇ ಆಗಲ್ಲ, ಈ ಮುಳ್ಳೇ ಬಿಡಲ್ಲ ನಮಗೆ.
ಅಯ್ಯೋ, ಅಲ್ಲಿ ಅದು ಇದ್ರಲ್ಲೇ ಆಯ್ತು ಅದು ಪಾಪ ಛೆ. ಹಾ ಹಾ ಅದು ಸಮತಟ್ಟಾಗಿತ್ತಿಲ್ಲ ಪ್ರದೇಶ.
ಯಾ ಇಲ್ಲ ಇಲ್ಲ ಇಲ್ಲ, ಮುಳ್ಳು ಕಾಡು ಸಿಹಿ ಮತ್ತು ಈ ಬಿದಿರು ಕಾಡು, ಈ ಇದ್ರ ಒಳಗಡೆ ಸಿಹಿ ಇದು ಬಿದ್ದಿದ್ದು ಕರಡಿ ಮತ್ತು ಕಟ್ಟಿ ಎಳ್ಕೊಂಡು ಯಾರೋ ಹಾಗೆ ರೋಡ್ ದಾರಿ ಮಾಡಿಸ್ಕೊಂಡು ಕರ್ಕೊಬಂದ್ವಿ.
ಓ ಹ್ಮ್ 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 ಎಳ್ಕೊಬಂದು. ಹ್ಮ್ ಇವ್ ಇವನು ಒಬ್ನೇ ಹೇಳದ್ನ? ಪ್ರಶಾಂತ್ ಒಬ್ನೇ ಹೇಳದ್ನ?
ಒಬ್ಬನೇ ಹೇಳೋದು.
ಅಯ್ಯಪ್ಪ ಪಾಪ ನಿಜ ಕರಡಿ.
ಅದು ಏನು ಭಾಳ ದಮ್ ಹಾಂ ದಮ್ಮು ಕಟ್ಟಿ ನಿಲ್ಲೋದು.
ಹ್ಮ್
ಹಾಂ ಬಿಟ್ಟಿಲ್ಲ, ಹೇಳ್ಕೊಂಬಂದು ಲಾರಿ ಹತ್ರ ಹಾಕಿ ಲಾರಿಗೆ ಬಂದೋಬಸ್ತ್ ಮಾಡೋದು.
ಹ್ಮ್ ಹೌಪ್ಪ ನಿಜ. ಆ ಅಲ್ಲ, ಒಂದ್ ಅರ್ಧ ಗಂಟೆ ಇತ್ತು ಅಂತ ಹೇಳಿದ್ರಲ್ಲ ಕರಡಿ ಮತ್ತೆ ನಮ್ಮ ಪ್ರಶಾಂತನ ಹೋರಾಟ ಯಾವ ರೀತಿ ಇತ್ತು?
ಹೌದೌದು, ಹಾಂ ಹೌದು.
ಇವನು ಸಮಬಲವಾಗಿ ನಿಂತ್ಕೊಂಡ ಏನಾದ್ರು ಭಯ ಪಟ್ನಾ ಹೇಗೆ?
ಇಲ್ಲ ಇಲ್ಲ ಇಲ್ಲ, ಅವನ ಹತ್ರ ಎಳ್ಕೊಂಡು ನಮ್ಮನ್ನು ನಮ್ಮನ್ನು ನಾವು ಕಂಟ್ರೋಲ್ ಮಾಡಿದ್ರು ನಿಲ್ಲಲ್ಲ, ಹೋಯ್ತಾ ಇರಬೇಕು, ಹೋಯ್ತಾ ಇರೋದೆ.
ಹ್ಮ್ ಹ್ಮ್ ಹೋಯ್ತಾ ಇದ್ನಾ? ಹ್ಮ್
ಈ ಥರದಲ್ಲಿ ಇದು ಮಾಡ್ತು.
ಈ ಇವ್ರ ಮೇಲೆ ಕೂತಿದ್ದಾರೆ ಯಾರು ಆ ಸಂದರ್ಭದಲ್ಲಿ?
ನಾನೇ
ನೀವೇ ಕೂತಿದ್ರಾ? ಹೇಗೆ ನೀವು ಮುನ್ನಡೆಸಿದ್ರಿ ಚಿನ್ನಪ್ಪಣ್ಣ?
ನಾನು ಯಾಕೆಂತ ಹೇಳಿದರೆ ಸ್ವಲ್ಪ ಸ್ಲೋ ಮಾಡಿದೆ, ಮಾಡಿದ್ರೆ ಅದು ಕೇಳಲಿಲ್ಲ, ಹೋಗಿದೆ ಹೋಗಿದೆ.
ಹ್ಮ್ ಕೇಳಲಿಲ್ಲ ನಿಮ್ ಮಾತ್ನ. ಹಾ ಓ ಹೋದ್ನ?
ನಮ್ಮ ಫಾರೆಸ್ಟ್ ಒಟ್ಟಿಗೆ ಕೂತಿದ್ರು, ಮತ್ತೆ ಹೋಗಿ ಡಾಕ್ಟರ್ ನಮ್ಮ ರಂಜನ್ ಸರ್, ಹಾಂ ಮತ್ತು ಇನ್ನೊಬ್ಬರು ನವೀನ್ ಅಂತೇಳಿ, ಮತ್ತು ನಮ್ಮ ಹುಡುಗ.
ಹ ಯಾರ್ಯಾರು ಕೂತಿದ್ರಿ ಪ್ರಶಾಂತನ ಮೇಲೆ? ರಂಜನ್ ಸರು, ನೀವು, ಆಮೇಲೆ ಆ ನಿಮ್ಮ ಕವಾಡಿ.
ಹಾಂ ಇಷ್ಟು.
ಹಾ ಅಷ್ಟ್ ಜನ ಕೂತಿದ್ರಿ.
ಹೌದು.
ಹ್ಮ್ ಹೆಂಗೆ ಅದು, ಹೆಂಗೆ ಮೂಮೆಂಟ್ಸ್ ಹೆಂಗ್ ಮಾಡಿಸ್ತಿದ್ರಿ ನೀವು?
ಹಾಂ ಮತ್ತು ಇದೆಲ್ಲ ಮಾಡಿ ಆಗುವಾಗ ಬಂದು ಇಂಜೆಕ್ಷನ್ ತಗೊಂಡು ಗಲಾಟೆ ಮಾಡಿ ನಿಂತಿದೆ.
ಹಾ
ಹ್ಞೂ ಅದು ಬಿಟ್ಟಿಲ್ಲ.
ಇಂಜೆಕ್ಷನ್ ತಗೊಂಡ್ರು ಅದು ತುಂಬಾ ಪವರ್ಫುಲ್ ಆಗಿತ್ತ ಚಿನ್ನಪ್ಪಣ್ಣ?
ಹೌದೌದು ಹೌದು, ಮತ್ತೆ ಬಿಟ್ಟಿಲ್ಲ, ಹೊಡೆದಾಕ್ತು.
ಅಪ್ಪ. ಹ್ಮ್ ಹೊಡೆದಾಕ್ತು.
ಇನ್ನೂ ಸದ್ದು ಸುದ್ದಿಲ್ಲಲ್ಲ, ಮುಖ ನೇಗಿಸ್ಕೊಂಡು ಬಂತು,
ಹೌದಾ? ಸ್ವಲ್ಪ ಅವಳದು ಡಾಟ್ ಎಲ್ಲ ಮಾಡಿದ್ಮೇಲೆ ಸ್ವಲ್ಪ ಅದು ಇದು.
ಕಂಟ್ರೋಲ್ ಆಯಿತು.
ಈ ಯಾವಾಗ ಇದು ಅಭಿಮಾನಿ ಬಂದಿದ್ ಯಾವಾಗ? ಕರಡಿ ಹಾರಿ ಹಿಡಿಬೇಕಾದ್ರೆ ಅಭಿಮಾನಿ ಬಂದಿದ್ನಾ?
ಅಭಿಮನ್ಯು ಅಭಿಮನ್ಯು ಬಂತು ಇಲ್ಲ.
ಆಯ್ತಾ? ಯಾವಾಗ ಬಂದ ಅಣ್ಣ ಅವನು?
ಅವನು ಒಟ್ಟಿಗೆ ಇದ್ದು ಅವರು ಸ್ವಲ್ಪ ಒಳಗೆ ಹೊರಗಡೆ ಇದ್ದರು ಅವರು.
ಹಾ, ಅಲ್ಲ, ಮದ ಬಂದಿತ್ತಲ್ವ ಅಭಿಮನ್ಯುಂಗೆ?
ಹ್ಞೂ ಹ್ಞೂ ಆಚೆ ಸ್ವಲ್ಪ ದೂರದಲ್ಲಿ ಬಿಟ್ಟುಬಿಟ್ಟು ಅದನ್ನ ಹತ್ರ ತಗೊಳ್ಳೋದಿಲ್ಲ.
ಹಾ ಹ್ಮ್ ಹಾ
ಯಾಕೆಂದರೆ ನಮ್ಮ ಆನೆಗಳು ಸುಮ್ಮನೆ ಇರ್ತವಲ್ಲ, ಅಂಥ ಟೈಮಲ್ಲಿ ಗಲಾಟೆ ಎಲ್ಲ ಆಗ್ಬಿಟ್ರೆ ಎಲ್ಲ ಆನೆಗಳು ಅಂತೇಳಿ ಬೇರೆ ಕಡೆ ಬಿಡ್ತೀವಿ.
ಹ್ಮ್ ಗಲಾಟೆ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಹ್ಮ್ ನಿಜವಾಗ್ಲು
ಅದು ಒಂದೇ ಬೇರೆ ಸೈಡಲ್ಲಿ ಬರೋದು, ಈ ಥರ ಮಾಡೋದು.
ಹ್ಮ್ ಆ ತರ ಮಾಡಿದ್ರಿ. ಸೀಗೆ ಆನೆನ ಹಿಡಿಬೇಕಾದ್ರೆ ಯಾವ ತರ ಇತ್ತು ಇದ್ರದ ಒಂದು ಸಾಹಸ ಹೇಗಿತ್ತು? ಕರಡಿ ಆನೆ ತರನೇ ಸೀಗೆ ಆನೆ ಜೊತೆನೂ ಫೈಟ್ ಮಾಡದ್ನ?
ಹೌದೌದು ಹೌದು.
ಹಾ
ಕರಡಿಗೆ ಇದು ಸೀಗೆ ಅಷ್ಟೇನು ದೊಡ್ಡ ಗಲಾಟೆ ಮಾಡಿಲ್ಲ ಅಲ್ಲಿ, ಕರಡಿನ ಜಾಸ್ತಿ ಮಾಡಿದ್ದು.
ಹಾ, ಕರಡಿನೇ ಜಾಸ್ತಿ. ಹ್ಮ್
ಸೀಗೆನ ಆಗ ಏನಾಯಿತು, ಸೀಗೆ ಡಾಟ ಆದಾಗೆ ಅದನ್ನು ಹೋಗಿ ಬೀಳ್ತು. ಬಿದ್ದಾದ್ಮೇಲೆ ಸೈ ಇಲ್ಲ ಇಲ್ಲ ಹಾಂ ಹೋಗಿ ಹ್ಞೂ ಒಳ್ಳೆ ಅಲ್ಲಿ ಕಾಡೆ ಅದು ಸೀಗೆ ಗುಡ್ಡದಲ್ಲಿ ತುಂಬ ಮುಳ್ಳು ಕಾಡು, ಅದು ಹೋಗಿ ಆ ಮುಳ್ಳು ಒಳಗಡೆ ಬಿದ್ದು ಬಿಡ್ತು.
ಹೊಟ್ಟೆ ಆಯ್ತಾಯ್ತಾ? ಹ್ಮ್ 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 ಬಿದ್ದುಬಿಟ್ನ.
ಸ್ವಲ್ಪ ಅಪ್ಪು ಥರ ಕಲ್ಲು ಜಾಸ್ತಿ ಅಲ್ಲಿ ಬೀಳ್ತು.
ಹ್ಮ್
ಬಿದ್ದಾದಂಗೆ ಹಗ್ಗ ನಾವೇ ತಗೊಂಡೋಗಿದ್ವಲ್ಲ, ಆನೆ ಮೈ ಮೇಲೆ ಹಾಕಿಕೊಂಡು ನೀರು ಎಲ್ಲನೂ ಅಲ್ಲಿ ಗಾಡಿ ಯಾವುದು ಬರೋಲ್ಲ ಅಂಥ ಜಾಗಕ್ಕೆ ಜಾಗದಲ್ಲಿ ಕೆಲಸ ಆಗಿದ್ದು.
ಹ್ಮ್
ಆವಾಗ ಅದನ್ನೆಲ್ಲ ಕಟ್ಕೊಂಡು ಇದು ಅಲ್ಲೇ ಇಳಿದು ನಾವು ಅದನ್ನ ಆನೆ ಕೈಯಿಂದಲೇ ಸ್ವಲ್ಪ ಬಳ್ಳಿ ಎಲ್ಲ ಮಾಡಿಸಿ ಮತ್ತು ಹಗ್ಗ ಹಾಕೋಕ್ಕೆ ಶುರು ಮಾಡಿದ್ವು.
ಮಾಡಿಸಿ. ಹ್ಮ್ ಹ್ಮ್ ಈ ಆನೆಗೂ ಹಾಕ್ಬೇಕಾ?
ಕುತ್ತಿಗೆಗೆ ಕಾಲಿಗೆ ಎಲ್ಲ ಹಗ್ಗ ಹಾಕ್ಕೊಂಡು ಮತ್ತೆ ಹಾಂ ನಾವು ಆನೆ ಕಟ್ಟಿ ಆದಮೇಲೆ ಇನ್ನು ಎಳ್ಕೊಂಡು ಹೋಗೋಕ್ಕೆ ಆನೆ ಬೇಕಲ್ಲ, ಅದು ನಮ್ಮ ಆನೆಗಳಿಗೆ ಕಟ್ಕೊಳ್ತೀವಿ.
ಈ ಹಾ ಬೇಕಲ್ಲ. ಹ್ಮ್ ಹ್ಮ್
ಕಟ್ಕೊಂಡು ಎಳ್ಸ್ಕೊಂಡು ಎಲ್ಲಿ ಗಾಡಿ ಬರುವಂಥ ಜಾಗ ಇದೆ ಅಲ್ಲಿಗೆ ಎಳ್ಸ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಆ ಥರದಲ್ಲಿ ಮಾಡಿಟ್ಟು ಮತ್ತು ಇದೇ ಮತ್ತೆ ಕಟ್ಟಿ ಎಳ್ಕೊಂಡು. ಹಾಂ
ಪ್ರಶಾಂತನೇ ಕಟ್ಟಿ ಎಳ್ಕೊಂಡು ಇದುವರೆಗೆ ಎಷ್ಟು ಸರಿ ಆತರ ಕಟ್ಟಿ ಎಳ್ದಿದ್ದೀರಾ?
ನಾ ಹೇಳ್ದಲ್ಲ, ಹತ್ತು ವರ್ಷದಿಂದ ನಾಲ್ಕು ಐದು ಆರು ಹಿಡಿತಲೇ ಇದ್ದರೆ
ಹತ್ತು ವರ್ಷದಿಂದ. ಹ್ಮ್
ಎಲ್ಲದಕ್ಕೂ ಇದೇ ಕೆಲಸ ಮಾಡಿ.
ಇದುವರೆಗೆ ಎಷ್ಟು ಕ್ಯಾಪ್ಚರ್ ಹೋಗವನೆ ಚನ್ನಪಣ?
ಈಗ ನಾ ಬಂದು ಇದಕ್ಕೆ ಒಂದು ಹತ್ತು ವರ್ಷದಿಂದ ಈ ಆನೆ ಹೊಡಿಯೋದು ಎಳೆಯೋದಕ್ಕೆ ಹೋಗಿ ಹೋಗಿದ್ದೆ.
ಹ್ಮ್ ಹ್ಮ್
ಮತ್ತು ಒಂದು ಇನ್ನೊಂದು ಒಂದು ಐದಾರು ವರ್ಷ ಕ್ಯಾನ್ಸರಿಗೆ ಹೋಗಿದ್ದೆ.
ಹೋಗವನೆ, ಕ್ಯಾಪ್ಚರ್ಗೆ ಹೋಗಿದ್ದಾನೆ. ಅವಾಗೆಲ್ಲ ಇಷ್ಟೇ ಪವರ್ಫುಲ್ ಆಗಿ ಇಷ್ಟೇ ಒಂದು ಧೈರ್ಯದಿಂದ ಹೋರಾಡಿದಾನ? ಹಾ
ಹೌದೌದು. ನಮ್ಮ ಇಲ್ಲಿ ಚಿಕ್ಕಮಂಗ್ಳೂರು ಹತ್ರ ಅಲ್ಲ ಎಲ್ಲ ನಾವು ಇದು ಇಳಿಸಿದಲ್ಲ ಸುಬ್ರಹ್ಮಣ್ಯ ಹತ್ರ, ಅಲ್ಲಿ ಒಂದು ಆನೆ ಒಂದು ಒಂಬತ್ತು ಮುಕ್ಕಾಲು ಇದೆ ಅಡಿ ಎತ್ತರ.
ಹ್ಮ್ ಹ್ಮ್ ಒಂಬತ್ತು ಮುಕ್ಕಾಲಡಿ. ಹ್ಮ್
ಅದನ್ನು ಅದು ಬೆಟ್ಟದ ಮೇಲೆ ಇಂಜೆಕ್ಷನ್ ಡಾಟ್ ಮಾಡಿದ್ದು.
ಹಾ
ಅಲ್ಲಿಂದ ಎಳ್ಕೊಂಡು ಬರ್ಬೇಕು, ಬೆತ್ತ ಸಿಕ್ಕಾಪಟ್ಟೆ ಬೆತ್ತ ಮುಳ್ಳು,
ಹ್ಮ್ ಹ್ಮ್
ಎಂತ ಮಾಡೋದು, ನಾವು ಫಸ್ಟಲ್ಲೇ ಹೋಗಿದ್ದೀವಿ.
ಹ್ಮ್
ತಿತಿಮತಿ ಆನೆಗಳು ಲಾಸ್ಟಿಗೆ ಬಂದು ಬರಬೇಕಾದ್ರೆ ಅವರು ನಾಲ್ಕು ಐದು ಗಂಟೆ ಆಗ್ಬಿಟ್ಟಿತ್ತು.
ಹ್ಮ್
ನಾವು ಅಷ್ಟರವರೆಗೆ ಇದನ್ನು ಕಂಟ್ರೋಲ್ ಮಾಡಿಕೊಂಡು ಅಲ್ಲಿದ್ದೀವಿ.
ಹ್ಮ್
ಮತ್ತು ಅದನ್ನು ಇದೇ ಹೇಳ್ಕೊಂಡು ಬಂದಿದ್ವಿ. ಹಾಂ, ಅದು ಹಿಂಗೆ ಬರಬೇಕು.
ಹೌದಾ? ಹ್ಮ್ ಆ ಒಂಥರ ಇಳಿಜಾರಲ್ಲಿ.
ಹಾಂ, ಇಳಿಜಾರದಲ್ಲಿ ಬಂದು ಒಂದು ತೋಡು ಇದು ಕೊಲ್ಲಿ, ಹಾಂ, ಅದನ್ನು ದಾಟಿ ತಗೊಬಂದು ಆದರೆ ಸ್ವಲ್ಪ ದಾರಿ ಸಿಗ್ತದೆ.
ಹ್ಮ್ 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 ತೋಡಲಿ. ಹ್ಮ್ ಹಬ್ಬ. ಹ್ಮ್
ಅಲ್ಲಿ ತ ಒಂದು ಸ ಅವರು ಊರಿನವರು ಹೊಲ ಗದ್ದೆ ಅದು ಇದು ಮಾಡೋಕ್ಕೆ ಜಾಗ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿನ ಗಾಡಿನ ಅಲ್ಲಿಯೇ ಕರೆಸಿ ಅಲ್ಲಿಂದ ಲೋಡ್ ಮಾಡಿದ್ರು.
ಹ್ಮ್
ಲೋಡ್ ಮಾಡಿದ ಮೇಲೆ ಸೀದಾ ನಾನು ಅದಕ್ಕೆ ಕೇಳಿದೆ, ಏ ಸರ್
ಹ್ಮ್ ಅದ್ಯಾವ್ದು ಆನೆ ಎಲ್ಲಿ ಪಳಗ್ಸಿದ್ರು?
ಅದು ಇಲ್ಲಿ ಯಾಕೆ ಹಾಕಿದ್ದಿದ್ದು ಮೇಡಮ್?
ಚಿಕ್ಕಮಂಗ್ಳೂರ್ ಇದು ತಿತಿಮತಿಲಿ. ಯಾವ್ದದು ಆನೆ ಅದು ಹೆಸರು?
ಅದು ಹೆಸರು ಹಾಕಿದ್ದಿಲ್ಲ ಅದಕ್ಕೆ.
ಅದಿಲ್ವಾ? ಹ್ಮ್ ಸುಬ್ರಹ್ಮಣ್ಯ ಅಂತ.
ಹಾಂ, ಅದು ಇಲ್ಲಿಯೇ ಕೊಡೋಕ್ಕೆ ಕೊಟ್ಟಿದ್ದು.
ಹಾ
ಲಾಸ್ಟ್ ಡೇಟ್ ಏನಾಯಿತು, ತಿತಿಮತಿಗೆ ಹೋಗಲಿ ಅಂತಂದುಬಿಟ್ರು.
ಅಲ್ಲಿ ತಿತಿಮಗ. ಹ್ಮ್
ಅದು ಬೇಡ, ಅಲ್ಲಿಗೆ ಹೋಗಲಿ, ನಿಮ್ಮಲ್ಲಿಗೆ ಆದರೆ ಆನೆ ಬೇಕಷ್ಟು ಬರ್ತಾ ಇರ್ತದಲ್ಲ ಅಂತೆಲ್ಲ ಹೇಳಿ ಹೋಗಲಿ ಅಂತ.
ಬೇಡ. ಹ್ಮ್ ತಿತಿಮತಿಗೆ ಹೋಗ್ಲಿ ಅಂತ. ಇವನ್ ಕ್ಯಾಪ್ಚರ್ ಮಾಡಿರೋ ಆನೆಗಳು ಯಾವಿದಾವೆ ಇಲ್ಲಿ ನಮ್ಮ ಕ್ಯಾಂಪಲ್ಲಿ?
ಇಲ್ಲಿ ಇರೋವೆಲ್ಲ ಇವೆಲ್ಲ ಇದೆ.
ಕರಡಿ ಮತ್ತೆ ಸೀಗೆ ಈಗ ತಗೊಂಬಂದಿರೋದು.
ಕರಡಿ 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 ದ್ಯಾವ ಏ ಇಲ್ಲಿ ಯಾವುದೆಲ್ಲ ಹೊಸ ಆನೆಗಳು ಇದ್ದಾವೆ ಇವೆಲ್ಲ ಪೂರ್ಣ ಇದೇ.
ಹ್ಮ್ ಎಲ್ಲ prashantha capture ಮಾಡಿರೋದೆ.
ಹೌದು
ಸೊ ವೆರಿ ನೈಸ್, ಸೂಪರ್. ಯಾವಾಗ ಈ ಕರಡಿ ಆನೆನ ಹಿಡಿಯಕ್ ಹೋದಾಗ ಮತ್ತೆ ಆಗಲ್ಲ, ನಮ್ಮ ಇಲ್ಲಿರುವಂತ ಆನೆಗಳಿಗೆ ಆಗಲ್ಲ ಅಂತ ಅಂದಾಗ ನೀವು ಅಭಿಮನ್ಯುನ ಕರ್ಸಿದ್ದು.
ಹೌದು.
ಎಷ್ಟು ಫೈಟ್ ಮಾಡಿ ಆಮೇಲೆ ನೀವು ಕರ್ಸಿದ್ರಿ ಅಭಿಮನ್ಯುನ?
ಹಾಂ, ಯಾಕೆ ಹಾಂ ಯಾಕೆ ಅಂತ ಹೇಳಿದರೆ ಆವಾಗ ಆನೆ ನೋಡಿದಾಗಲೇ ಗೊತ್ತಾಗಿರ್ತದೆ.
ಹಾ
ಅದಕ್ಕೆ
ಹಾ ಅಭಿಮನ್ಯುನು ಮದದಲ್ಲಿದ್ದ, ಆನೆನು ಮದದಲ್ಲಿತ್ತು, ಹಂಗ ಕರ್ಸಿದ್ರಿ ಅವನ್ನ.
ಏನಾಯ್ತು ಅಂತ ಹೇಳಿದರೆ, ಹ್ಞೂ ಹೌದು.
ಹಾ ಹಾ
ಯಾಕೆ ಅಂತ ಹೇಳಿದರೆ ನಮ್ಮಲ್ಲಿ ಎಲ್ಲ
ಹಾ ಹೌದಾ?
ನಮ್ಮನೇನೆ ಹೊಡ್ಕೊಂಡು
ಹಾಂ
ನಾವು ವಿಡಿಯೋ ಮಾಡ್ಬೇಕಾದ್ರೆ ನೋಡ್ದೆ, ಯಾವ್ದೋ ಒಂದ್ ಹಿಂದೆ ಇದ್ದಂತ ಆನೆಗೆ ಕರಡಿ ಆನೆನ ಎಳ್ಕೊಂಡ್ ಬರ್ಬೇಕಾದ್ರೆ ಹಿಂದೆಯಿಂದ ಒದ್ದ. ಯಾವ್ದು ಪ್ರಶಾಂತನ?
ಅಲ್ಲಲ್ಲ ಅಲ್ಲ, ಸುಗ್ರೀವ.
ಆ ಸುಗ್ರೀವನಾ? ಹಾ ಅದು. ಈಗ ನಮ್ಮ prashantha ಬಂದ್ರೆ ಯಾವ ರೀತಿ ಫೈಟ್ ಮಾಡ್ದ ಈ ಸರಿ ನಿಮ್ಗೆ ಗೊತ್ತಾಯ್ತಾ? ಒಂದ್ ಒಳ್ಳೆ ಕ್ಯಾಪ್ಚರ್ ಮಾಡ್ಬೋದು ಇವನು ಅಭಿಮನ್ಯು ತರಾನೇ.
ಹಾಂ,
ಹಾ ಹ್ಮ್ ಇವಾಗ ಇನ್ನು ಚೆನ್ನಾಗಿ ಸ್ವಲ್ಪ
ಇನ್ನು ಇನ್ನೂ ಸ್ವಲ್ಪ ಜೋರೇ ಇದೆ.
ಜೋರೇ ಇದ್ದಾನೆ. ಹ್ಮ್ ನಿಜವಾಗ್ಲೂ prashantha ನೋಡಿ, ಕರಡಿ ಆನೆ ಮತ್ತೆ ಸೀಗೆಗುಡ್ಡದ ಆನೆ ಹಿಡಿಯುವಲ್ಲಿ ಬಹಳ ಮುಖ್ಯ ಪಾತ್ರವನ್ನ ವಹಿಸಿದಂತವನು ನಮ್ಮ prashantha. ಆನೆಗಳನ್ನ ಈಗ ಕ್ರಾಲ್ಗೆ ಹಾಕಿದ್ದಾರೆ. ಈಗ ಅಲ್ಲಿನ ಕ್ಯಾಪ್ಚರ್ ಹೇಗಿತ್ತು ನಮ್ಮ ಕವಾಡಿ ಒಂದ್ ಸ್ವಲ್ಪ ಮಾತಾಡ್ತಾರೆ, ಅದ್ರ ಅನುಭವನ ಹಂಚ್ಕೋತಾರೆ. ನೀವು ಪ್ರಶಾಂತನ ಜೊತೆ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ, ಮತ್ತೆ ಹೇಗಿದೆ ಅವನ ಆಟಿಟ್ಯೂಡ್, ಹೇಗಿದೆ ಅವನು, ಮೇಂಟೈನ್ ಮಾಡ್ಬೋದಾ?
ಮೇಂಟೈನ್ ಮಾಡ್ತೀನಿ ನಾನು.
ಹ್ಮ್ ಐದು ವರ್ಷ ಆಯ್ತು ನೀವು ಕವಾಡಿಯಾಗಿ ಇಲ್ಲಿಗೆ.
ಅದೇ ಒಂದು ಐದು ವರ್ಷ ಆಯಿತು ಮಾಡ್ತಾಯಿರೋದು ಕಬಡ್ಡಿ.
ಹಾ
ನಾನು ಹೇಳ್ದಂಗೆಲ್ಲ ಕೇಳ್ತದೆ, ಚೆನ್ನಾಗಿ ನೋಡ್ಕೊಳ್ತೀನಿ.
ಹ್ಮ್ ಹ್ಮ್
ಅದಕ್ಕಾಗಿ ನೋ ಕೇಳ್ತದೆ ನನ್ನ ಮಾತು, ಹೆಂಗೆ ಆದ್ರೆ ಕೇಳ್ತದೆ.
ಹ್ಮ್ ಹ್ಮ್ ಕರಡಿ ಮತ್ತೆ ನಮ್ಮ ಪ್ರಶಾಂತಿಗೆ ಹೋರಾಟ ನಡೀತಾ ಇತ್ತು.
ಫೈಟ್ ಹೋದ್ರೆ ಫೈಟ್ ಮಾಡ್ತದೆ, ಏನು ಕೆಲಸ ಮಾಡಿಸಿದ್ರು ಮಾಡ್ತದೆ. ಹ್ಞೂ
ಅದು ಹೇಗ್ ಹೋರಾಡ್ತಾ ಇದ್ದ, ಅವ್ನು ಎಷ್ಟು ಸ್ಟ್ರಾಂಗ್ ಆಗಿದ್ದ, ಅದು ಏನಾದ್ರು ಹೆದರ್ಕೊಂಡು ಅವ್ನು ವಾಪಸ್ ಬರ್ತಿದ್ನಾ,
ಇಲ್ಲ ಇಲ್ಲ, ವಾಪಸ್ ಏನು ಬಂದಿಲ್ಲ, ಆ ಕಡೆನೇ ಓಡೋದು ತಗೊಂಡು ಹೋಗಿ ಹಾಂ ತಗೋ ಹೋಗ್ತೀವಿ.
ತಗೊಂಡ್ ಹೋಗ್ತಿದ್ನಾ? ಕ್ಯಾಪ್ಚರ್ಗೆ ಧೈರ್ಯವಾಗಿ ಹಾ ಹೆಂಗ್ ಧೈರ್ಯ ಕೊಡ್ತಿದ್ರಿ ನೀವು?
ನಾನು ಧೈರ್ಯ ಕೊಡ್ತಾ ಇದ್ದೆ ಅದಕ್ಕೆ. ಹಾಂ, ನಮ್ಮ ಮೇಲೆ ನಮ್ಮ ತಂದೆ ಧೈರ್ಯ ಹೇಳ್ಕೊಟ್ಟಿದ್ದಾರಲ್ಲ, ಹಾಂ ಮಾಡ್ತಿದ್ದೀನಿ, ತಗೋಯ್ತೀನಿ, ಮಾಡ್ಬೋದು.
ಹ್ಮ್ ಹೇಳ್ಕೊಟ್ಟಂಗೆ ನೀವು ಮಾಡ್ತಿದ್ದೀರಾ. ನೀವು ಅಭಿಮಾನ ಇಲ್ಲದೆ ಹೋದ್ರೂ ನಾವು ಕ್ಯಾಪ್ಚರ್ ಮಾಡ್ಬೋದು ಅನ್ನೋ ಧೈರ್ಯ ಇದೆಯಾ?
ಹ್ಞೂ, ಧೈರ್ಯ ಇದೆ, ಧೈರ್ಯ ಇದೆ.
ಹಾ, ಯಾಕೆ ಅಂತಂದ್ರೆ ಅಭಿಮಾನಿನ ಎಲ್ಲಾ ಒಂದು ಕಾರ್ಯಾಚರಣೆಗೆ ಅಭಿಮಾನಿಯನ್ನ ಕರಿತೀವಿ ನಾವು. ಅವನಿದ್ರೇನೆ ಮಾತ್ರ ಆನೆನ ಹಿಡಿಯಕ್ಕಾಗೋದು. ಆದ್ರೆ ಅದಕ್ಕಿಂತ ಮೀರಿ ನಮ್ಮ ಆನೆಗಳು ಕೂಡ ಬೇರೆ ಬೇರೆ ಆನೆಗಳು ಸ್ಟ್ರಾಂಗ್ ಆಗಿರ್ಬೇಕು. ಈಗ ಮದ ಬಂದಿದೆ ಅಭಿಮಾನಿಗೆ, ಕ್ಯಾಪ್ಚರ್ಗೆ ಬರೋಕ್ಕಾಗಲ್ಲ ಅಂತ ಸಂದರ್ಭದಲ್ಲಿ ನಮ್ಮ ಇಲ್ಲಿ ಶಿಬಿರದಲ್ಲಿ ಇರೋಂಥ ಬೇರೆ ಬೇರೆ ಆನೆಗಳು ಕ್ಯಾಪ್ಚರ್ಗೆ ನಿಲ್ಬೇಕಲ್ವಾ?
ಅದೇ ಹ್ಞೂ
ಆ ರೀತಿ ಒಂದು ಸ್ಟ್ರಾಂಗ್ ಆಗಿದ್ದಾನೆ ಅಲ್ವಾ?
ಹ್ಞೂ ಇದ್ದಾನೆ, ಇದೆ ಮೇಡಮ್.
ಹ್ಮ್
ಅದ್ರ ಜೊತೆಗೆ ಸುಗ್ರೀವ ಇದೆ, ಹರ್ಷ ಇದೆ, ಧನಂಜಯ ಇದೆ, ಇದ್ರ ಜೊತೆಗೆ ಸಪೋರ್ಟ್ ಅಜಯ, ಶ್ರೀರಾಮ ಎಲ್ಲ ಇದ್ದಾರೆ.
ಹ್ಮ್ ಹ್ಮ್ ಅಜ್ಜಯ್ಯ, ಹ್ಮ್ ಶ್ರೀರಾಮ ಅವ್ರು ಬಾಣವರದಿಂದ ವಾಪಸ್ ಬಂದ್ರಲ್ಲ.
ಹಾಂ,
ಹ್ಮ್ ಹ್ಮ್ ಎಲ್ಲ ಹ್ಮ್ ಈಗ ನೆಕ್ಸ್ಟ್ ಎಲ್ಲಾದ್ರೂ ಕ್ಯಾಪ್ಚರ್ ಹೋಗ್ತಿದ್ದೀರಾ?
ಕ್ಯಾಪ್ಚರ್ ಇಲ್ಲ, ಇನ್ನೂ ಇದಾಗಿಲ್ಲ, ಹೇಳಿದ್ಮೇಲೆ ಹೋಯ್ತು.
ಹ್ಮ್ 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 ಹೌದಾ?
ಮತ್ತೆ ಅಲ್ಲಿಗೆ ಹೋಗ್ಬೇಕು, ಹಾಂ ಬೆಕ್ಕೋಡಿಗೆ ಹೋಗ್ಬೇಕು, ಹಾಸನಿಗೆ ಹೋಗ್ಬೇಕು.
ಹ್ಮ್ ಹಾಸನ್ಗೆ ಹೋಗ್ಬೇಕು.
ಹ್ಞೂ
ಈಗ ಎಷ್ಟು ಎತ್ತರ ಇದ್ದಾನೆ ಇವನು?
ಒಂಬತ್ತುವರೆ ಇದೆ,
ಒಂಬತ್ತುವರೆ ಇದ್ದಾನೆ. ಎಷ್ಟು ಕೆ ಜಿ ಇದ್ದಾನೆ?
ಐದು ಚಿಲ್ಲರೆ, ಐದು ಚಿಲ್ಲರೆ.
ಐದು ಚಿಲ್ಲರೆ ಇದ್ದಾನೆ. ಇದು ದಸರಾ ಕರ್ಕೊಂಡು ಹೋಗಿದ್ದೀರಾ?
ಹೋಗಿದೆ.
ಹ್ಮ್ ಎಷ್ಟು ಸರಿ ಹೋಗಿದ್ದೀರಾ ದಸರಕ್ಕೆ?
ಇದಕ್ಕೆ ಎಂಟು ಸರಿ ಹೋಗಿದೆ ಲೈನ್. ಹಾಂ, ಸಾಲು.
ಲೈನಲ್ಲಿ ಬರ್ತಾನೆ, ಹೇಳಿದ ಮಾತೆಲ್ಲ ಕೇಳ್ಕೊಂಡು, ಏನು ಗಲಾಟೆ ಆ ಥರ ಏನಿಲ್ಲ.
ಹಾಂ, ಕೇಳ್ತಾನೆ, ಏನು ಗಲಾಟೆ ಮಾಡಿಲ್ಲ.
ಮದ ಬಂದಾಗ ಏನಾದ್ರೂ ಗಲಾಟೆ ಮಾಡ್ತಾನ?
ಇಲ್ಲ ಇಲ್ಲ, ಮಾಡಲ್ಲ, ಎಲ್ಲ ಸೈಲೆಂಟ್.
ಮದ ಬಂದ್ ಮದ ಬಂದಿದ್ಯಾ?
ಹೋಗಿ ಬಂದಿದ್ದಾನೆ, ಸ್ಟಾರ್ಟ್ ಆಗೋಕ್ಕಾಯ್ತು.
ಬಂದಿದೆ. ಸ್ಟಾರ್ಟ್ ಆಗಕ್ಕಾಯ್ತು.
ಅಲ್ಲಿ ಹೋದ್ಮೇಲೆ ಮದಾನೆ, ಅಲ್ಲಿ ಹೋದ್ಮೇಲೆ ಮತ್ತೆ ಶುರು ಆಯ್ತದೆ.
ಹಾ ಹಾ ಹೌದಾ? ಯಾವಾಗ ಯಾವಾಗ ದಸರಕ್ಕೆ ಹೋದಾಗ?
ಟೈಮಲ್ಲಿ ಹೋಗಿ ಒಂದು ವಾರದಲ್ಲಿ ಬಂದ್ಬಿಡ್ತದೆ.
<laughs> ದಸರಾಕ್ ಹೋಗಿ ಬಂದ್ಮೇಲೆ ಒಂದ್ ವಾರ ಅಲ್ಲಿ ಮದ ಬಂದ್ಬಿಡುತ್ತೆ ಅವನಿಗೆ. ಬಹಳ ಖುಷಿ ಆಯ್ತು ನಿಜವಾಗ್ಲೂ. ನೀವು ಚೆನ್ನಾಗಿಲ್ಲ ಮಾತಾಡಿದ್ರಿ. ಇನ್ನೂ ಹೆಚ್ಚಿನದಾಗಿ ಕ್ಯಾಪ್ಚರ್ನ ಮಾಡ್ಲಿ, ಮತ್ತೆ ಅವ್ನಿಗೊಂದು ಧೈರ್ಯ ಸಿಗ್ಲಿ ಅಂತ ಹೇಳ್ತಾ, ದಸರಕ್ಕೆ ಹೋಗಿದ್ದಾನೆ ಮತ್ತೆ ಕ್ಯಾಪ್ಚರ್ಗೆ ಹೋಗಿದ್ದಾನೆ. ತುಂಬಾ ಪ್ರೀತಿಯ ಆನೆ, ಒಂದು ದಷ್ಟಪುಷ್ಟವಾದ ಒಂದು ದೈತ್ಯಾಕಾರದ ಆನೆನ ಆ ತಾತ ಮೊಮ್ಮಗ ಇಬ್ರು ಕೂಡ ನಡ್ಸ್ಕೊಂಡು ಹೋಗ್ತಿದ್ದಾರೆ. Thank you ಇಬ್ರಿಗೂನು. ಚಿನ್ನಪ್ಪಣ್ಣ thank you, ಧನ್ಯವಾದ ನಿಮಗೆ ಮಾತಾಡೋದಕ್ಕೆ.
ಧನ್ಯವಾದ.
ನಿಮ್ಗೂ ನೋಡೋಣ, thank you so much. ಕಾರ್ಯಾಚರಣೆಗೆ ಹೋಗಿದ್ದ ಬಾಣಾವರಕ್ಕೆ ನಮ್ಮ ಶ್ರೀರಾಮ ಬಂದಿದ್ದಾನೆ. ಮಾವುತ ನಮ್ಮ ಗಣೇಶಣ್ಣ ಇಲ್ಲಿದ್ದಾರೆ.
ಸರಿ ಮಾವುತ, ಸರಿ ಮಾವುತ, ನಮಸ್ತೆ ಮೇಡಮ್.
ಅದರ ಒಂದು ಕಾರ್ಯಾಚರಣೆ ಹೇಗಿತ್ತು ಗಣೇಶಣ್ಣನ ಇವತ್ತು ಮಾತಾಡ್ತೀನಿ. ಈಗ ಹೇಗಿತ್ತು ಕಾರ್ಯಾಚರಣೆ ಬಾಣಾವರದ್ದು?
ತುಂಬ ಚೆನ್ನಾಗಿತ್ತು ಮೇಡಮ್, ತುಂಬ ಚೆನ್ನಾಗಿತ್ತು.
ಹ್ಮ್ ಹೆಂಗ್ ಮಾಡಿದ್ರಿ?
ಬಟ್ ಏನಂತಂದರೆ ಅದು ಸಿಗಲಿಲ್ಲ. ಬಟ್ ಅದು ಒಂದು ಏರಿಯಾ ಒಂದು ಏರಿಯಾ ಚೇಂಜ್ ಆಗ್ತಾ ಹೋಗ್ತಾ ಇತ್ತು ಅದು. ಅದರಿಂದ ಸ್ವಲ್ಪ ಕಾರ್ಯಾಚರಣೆಗೆ ಸ್ವಲ್ಪ ತೊಂದರೆ ಆಯಿತು, ಇನ್ನೇನಿಲ್ಲ.
ಹ್ಮ್ ಎಷ್ಟು ದಿನ ಅಲ್ಲಿ ಕಾರ್ಯಾಚರಣೆ ಮಾಡಿದ್ರಿ?
ಅದು ಸಿಗುತ್ತೆ, ಎಲ್ಲಿಗೂ ಹೋಗಲ್ಲ ಅದು. ಅಲ್ಲಿ ನಾಲ್ಕು ದಿನ ಇದ್ವಿ.
ನಾಲ್ಕು ದಿನ.
ಹಾಂ, ನಾಲ್ಕು ಐದು ಐದು ದಿನ, ಆರನೇ ದಿನ ವಾಪಸ್ ಬಂದ್ವಿ.
ಹ್ಮ್ ಯಾವ್ಯಾವ ರೀತಿ ಕಾರ್ಯಾಚರಣೆ ಮಾಡಿದ್ರಿ? ಯಾಕೆ ಸಿಗ್ಲಿಲ್ಲ ಅವನು?
ಅದು ಇನ್ನೊಂದು ಅದು ಗೊತ್ತಾಗ್ಬಿಡುತ್ತೆ ನಮಗೆ ಕಾರ್ಯಾಚರಣೆ ಬಂದಾಗ, ಆನೆಗಳ ಸ್ಮೆಲ್ಲೆಲ್ಲ ಇರುತ್ತಲ್ಲ, ಅಕ್ಕಪಕ್ಕ ಇದ್ದಾಗ ಗೊತ್ತಾಗೋಗುತ್ತೆ, ಅವಕ್ಕೊಂಥರ ಇದಿರುತ್ತೆ.
ಹ್ಮ್ ಹ್ಮ್
ಅದರಿಂದ ಒಂದೇ ಒಂದು ಜಾಗದಿಂದ ಒಂದೊಂದು ಜಾಗದಿಂದ ಚೇಂಜ್ ಆಗ್ತಾ ಬಂದ್ಬಿಡ್ತದು.
ಹ್ಮ್
ಸೊ ಅದರಿಂದ ನಮಗೆ ಅಲ್ಲಿ ಹಿಡಿಲಿಕ್ಕೆ ತೊಂದರೆ ಆಯಿತು.
ತೊಂದರೆ ಆಗೋಯ್ತು.
ಹಾಂ,
ಈ ಅದು ಯಾಕೆ ಅದು ಅಷ್ಟೊಂದು ತುಂಟನ? ಏನದು ಅಲ್ಲಿ ಏನಾದ್ರು ಪ್ರಾಬ್ಲಮ್ ಮಾಡಿದಾನ?
ಉಂಟಂದರೆ ಮೂರು ಜನ ಸಾಯಿಸಿದೆ ಕೂಡ ಅದು.
ಮೂರ್ ಜನ ಸಾಯಿಸಿದಾನೆ ಅವನು. ಹ್ಮ್ ಬೆಳೆ ನಾಶ ಮಾಡಿದ.
ಹೌದು, ಈ ಬೆಳೆ ನಾಶಗಳೆಲ್ಲ ತುಂಬ ಮಾಡ್ತಿತ್ತು, ಸಾಯಿಸಿರೋ ಆನೆ ಕೂಡ ಅದು.
ಹ್ಮ್
ಸರಿ ಸರಿ.
ಹಾಂ
ಮೂರು ಜನ ಎಲ್ಲ ಸಾಯ್ ಮೂರು ಜನನ ಸಾಯಿಸಿದನಾ?
ಹೌದು ಹೌದು ಹೌದು.
ಎಷ್ಟು ವರ್ಷದ ಆನೆ ಅಂದಾಜು ಅದು?
ಅಂದಾಜು ಅದು ಹೇಳಕ್ಕೆ ಹೋದರೆ ಒಂದು ನಲ್ವತ್ತರ ಒಳಗಡೆ, ನಲವತ್ತು ನಲವತ್ತೈದರ ಒಳಗಡೆ ಅಷ್ಟು ವಯಸ್ಸಿದೆ ಮೇಡಮ್ ಅದು.
ನಲ್ವತ್ತರೊಳಗಡೆ ಇದೆ. ಹಾಂ ಹ್ಞೂ ಅದಕ್ಕೆ ಏನಾದ್ರು ಹೆಸರು ಇದೆಯಾ ಆನೆಗೆ?
ಹೌದು, ಅದಕ್ಕೇನು ಹೆಸರೇನಿಟ್ಟಿಲ್ಲ.
ಹೆಸರೇನಿಲ್ಲ. ಅಷ್ಟು ದುಂಟಾನೆ ಹಿಡಿಯೋದು ಸಿ ಕಷ್ಟ, ತುಂಬ ಕಷ್ಟ ಆಗ್ತಿದೆ.
ಹಾಂ ಹೌದು ಮೇಡಮ್, ಹೌದು ಮೇಡಮ್.
ಹ್ಞೂ ಅಲ್ಲಿಂದ ಹಿಡಿಯೋಕೆ ಆಗೋದೇ ಇಲ್ಲ ಅಂದಾಗ ನೀವು?
ಹಾಂ ಇಲ್ಲ ಇಲ್ಲ ಇಲ್ಲ, ಆ ಹಿಡಿಯೋಕೆ ಆಗೋದಿಲ್ಲ ಅಂತಲ್ಲ, ಅಂದರೆ ನಮ್ಮ ಕೊಡಗು ಜಿಲ್ಲೆ ಬಿಟ್ಟು ಹಾಸನ ಜಿಲ್ಲೆ ಹೊರಟೋಯ್ತು ಅದು.
ಓ ಹೌದಾ?
ಬಾರ್ಡ್ರ್ ಚೇಂಜ್ ಮಾಡಿಬಿಡ್ತು, ಯಾಕಂದರೆ ಅವರ ಒಂದು ರೆಸ್ಪಾನ್ಸಿಬಿಲಿಟಿ ಅದು.
ಆಮೇಲೆ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಡಾಟ್ ಮಾಡಿದ್ವಿ, ಅದು ಮಿಸ್ ಆಯಿತು, ಅದು ತಪ್ಪಿಸ್ಕೊಬಿಡ್ತು ಅಂತೆಲ್ಲ ಬಂತು. ಆ ಥರ ಏನಾದರೂ ಡಾಟ್ ಮಾಡಕ್ಕೆ ಹೋಗಿ ಮಿಸ್ ಆಯ್ತಾ?
ಅದು ಆ ಥರದಲ್ಲಿ ಕಿವಿಗೆ ಮಾತ್ರ ಏಟ್ ಬಿದ್ದುಬಿಡ್ತು. ಯಾಕಂದರೆ ಎಲ್ಲರಿಗೂ ತೊಂದರೆ ಆಗ್ಬಿಡ್ತು ಮೇಡಮ್, ಆನೆಯವ್ರಿಗಾಗಲಿ ಡಾಕ್ಟರ್ ಸರ್ ಅವ್ರಿಗಾಗಲಿ ತುಂಬ ತೊಂದರೆ ಆಯಿತು ಆ ಸಂದರ್ಭದಲ್ಲಿ.
ಹ್ಞೂ
ಯಾಕಂದರೆ ಕಾಡನ್ನ ಹೊತ್ಕೊ ಬಂತು, ಎಲ್ಲಿ ಹೊಡಿಬೇಕು ಎಲ್ಲಿ ಬಿಡಬೇಕು ಅನ್ನೋದು ಅವ್ರಿಗೆ ಒಂಥರ ಆಗಲಿಲ್ಲ ಅದು.
ಗೊತ್ತಾಗ್ಲಿಲ್ಲ.
ಹಾಂ, ಗಲಾಟೆಗೆ ಬರ್ತಿತ್ತು ಅದು.
ಹ್ಞೂ
ಅದು ಏನು ಅದು ಅಂದರೆ ಇದು ಆನೆಗಳಿಗೆ ಚಾರ್ಜ್ ಮಾಡೋಕೆ ಬಂದಾಗ ಡೈರೆಕ್ಟ್ ಬರೋದು, ಹಿಂಭಾಗ ಅದೇ ಥರ ರಿವರ್ಸಲ್ಲಿ ಹೋಗೋದು, ಆ ಥರ ಆಗಿ ಅದು ಕಿವಿಗೆ ಡಾಟ ಆಗಿತ್ತು, ಇಲ್ಲ ಅಂತಲ್ಲ.
ಹಾಂ ಹ್ಞೂ
ಆದರೂ ಕೂಡ ಅದು ಸಫಲ ಆಗಲಿಲ್ಲ, ಸಫಲ ಆಗಲಿಲ್ಲ.
ತಪ್ಪಿಸ್ಕೊಂಡ್ಬಿಡ್ತು. ಹ್ಞೂ ಒಂದು ಆರು ದಿನ ಕಾರ್ಯಾಚರಣೆ ಮಾಡಿದ್ರು ಕೂಡ ನಮ್ಮ ಕೊಡಗು ಜಿಲ್ಲೆಯಲ್ಲಿರೋಂಥ ಶನಿವಾರ ಸಂತೆಯಲ್ಲಿ ಇದ್ದಂತಹ ಒಂದು ಕಾಡೇನ ಹಿಡಿಯೋಕ್ಕಾಗಲಿಲ್ಲ.
ಹೌದು ಹೌದು ಹೌದು,
ಅದು ಆದಮೇಲೆ ಅದು ಯಾವಾಗ ಬಾರ್ಡ್ರನ್ನ ಚೇಂಜ್ ಮಾಡ್ತು, ಅದು ಹಾಸನ ಜಿಲ್ಲೆ ಕಡೆಗೆ ಹೋಯಿತು. ತದನಂತರ ಇವರು ಅನಿವಾರ್ಯವಾಗಿ ಅಲ್ಲಿಂದ ವಾಪಸ್ ಬರಲೇಬೇಕಾಯ್ತು.
ವಾಪಸ್ ಬರಬೇಕು.
ಅವರು ಇದಕ್ಕೆ ಹೋದರು, ಕರಡಿ ಆನೆ ಹಿಡಿಯೋಕೆ ಹೋದರು.